ಒಂದು ವವೆಲ್ ಇರುತ್ತೆ ಒಂದು ಸೌಂಡಲ್ಲಿ ಒಂದು ವವೆಲ್ ಇರುತ್ತೆ ಓಕೆ ಸೊ ಅದಕ್ಕೆ ಸಿಲೆಬಲ್ ಅಂತ ಹೇಳ್ತೀವಿ ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ ಈಗ ಜಸ್ಟ್ ಈ ತರ ಕಟ್ ಮಾಡೋದು ನಾನು ಲೈನ್ ಹಾಕ್ತಿದ್ದೀನಲ್ಲ ಅದಕ್ಕೆ ಸಿಲೆಬಲ್ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲೀಷ್ ಅಡ್ವೆಂಚರ್ಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ ನಿಮಗೆ ಇಂಗ್ಲೀಷ್ನ ಓದ್ಲಿಕ್ಕೆ ಬರೋದಿಲ್ಲ ಇಂಗ್ಲೀಷ್ ಎ ಬಿ ಡಿಯಿಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ ಎಬಿಸಿಡಿನೂ ಬರೋದಿಲ್ಲ ನಿಮಗೆ ಇಂಗ್ಲೀಷ್ ಓದಬೇಕು ಅಂತ ಹೇಳಿದ್ರೆ ಅದಕ್ಕೆ ಒಂದು ವಿಧಾನ ಅಳವಡಿಸ್ಕೋಬೇಕು ಹೇಗೆ ಯಾರು ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬ ಒದಾಡ್ತಿದ್ರೆ ಅನ್ಸುತ್ತೆ ಸೊ ಅದಕ್ಕೋಸ್ಕರನೇ ನಾನು ಬಂದಿದ್ದೀನಿ ಸೊ ಪ್ರತಿಯೊಂದು ವಿಡಿಯೋದಲ್ಲೂ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನೇಷನ್ ಇರುತ್ತೆ ಎ ಬಿ ಸಿ ಓದ್ಬೇಕು ಓದಬೇಕ ಮತ್ತೆ ಹೇಗೆ ಬರಬೇಕು ಅನ್ನೋದು ನಿಮಗೆ ಎಕ್ಸ್ಪ್ಲೇಷನ್ ಇರುತ್ತೆ ಓಕೆ ಸೊ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ ಹಾಗೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ ಈ ವಿಡಿಯೋ ಸೀರೀಸ್ ಬಂದು ಈ ನನ್ನ ಚಾನಲ್ ನಿಮಗೆ ಎಲ್ಲೂ ಗೊಂದಲ ಇರೋದಿಲ್ಲ ಒಂದು ವಿಡಿಯೋ ಆದ ನಂತರ ಅದು ಇನ್ನೊಂದು ವಿಡಿಯೋ ಬರ್ತಾ ಇರುತ್ತೆ ಸೊ ನೀವು ಕಂಟಿನ್ಯೂಸ್ ಆಗಿ ಎಲ್ಲಾ ವಿಡಿಯೋಸ್ ನೋಡಿದ್ರೆ ಪ್ರತಿದಿನ ಒಂದು ವೀಡಿಯೋ ಬರುತ್ತೆ ಕಂಟಿನ್ಯೂಸ್ ಆಗಿ ಡೈಲಿ ನೀವು ವಿಡಿಯೋ ನೋಡಿದ್ರೆ ಸಾಕು ನೀವು ಇಂಡಿಯೂ ಸಿಂಪಲ್ ಆಗಿ ಕಲಿಯೋದು ಓಕೆ ಸೊ ಹಾಗಾದ್ರೆ ಸ್ನೇಹಿತರೆ ವಿಡಿಯೋನ ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ ನಿಮ್ಗೆ ಏನಾದರೂ ಸಂದೇಶ ಬಂದರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಓಕೆ ಸೊ ಹಾಗಾದ್ರೆ ವಿಡಿಯೋ ಹೋಗೋಣ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಕೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಏನು ಹೊಂದಿರಲಿಲ್ಲದೇ ಇಂಗ್ಲೀಷ್ ಮಾತಾಡೋದನ್ನು ಕಲಿಯಬಹುದು ಸರಿ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಹೇಳಿಕೊಳ್ಳಿ ಈಗ ಇಂಗ್ಲೀಷ್ ನಿಮಗೆ ಓದಿ ಬರಲಿಕ್ಕೆ ಬರಲ್ಲ ಬಸ್ ಎನ್ ಸಿ ಮಾತ್ರ ಗೊತ್ತು ಅಥವಾ ಎ ಸಿಗುತ್ತೆ ಅಂತ ಹೇಳಿ ಸೊ ಎ ಸಿಗುತ್ತೆ ಅಂತ ಇಲ್ಲ ನಾವು ನಿಮಗೆ ಇಂಗ್ಲೀಷನ ಬೇಸಿಕ್ ಇಂದೇ ಓದಲಿಕ್ಕೆ ಮತ್ತೆ ಬರಲಿ ಸಹ ಹೇಳ್ಕೊಳ್ಳಿ ಅದು ಅಲ್ಲದೆ ನಿಮಗೆ ಒಂದು ಕನ್ನಡ ಬರಲ್ಲ ಅಂತ ಹೇಳಿ ಕನ್ನಡ ಹೇಳ್ಕೊಂಡು ಕನ್ನಡಿಂದ ಇಂಗ್ಲೀಷ್ನ ಹೇಗೆ ನಾವು ಹೋಗುದು ಕನ್ನಡ ಹೇಳ್ಕೊಂಡು ಅದರಲ್ಲೂ ಹೇಗೆ ಹೇಳ್ಬೋದು ಅನ್ನೋದನ್ನು ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದೀವಿ ಸ್ನೇಹಿತರೆ ಸ್ನೇಹಿತ ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು ನಿನ್ನೆ ಕೆಸುಕೋ ಇರ್ಬೋದು ಮನೆಯಲ್ಲಿ ಇರಬಹುದು ಅಥವಾ ನೀವು ಯಾವುದೋ ಒಂದು ಮಾಡ್ತಾ ಮಾಡಿರ್ಬೋದು ಓಕೆ ಸೊ ಯಾವ ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು ಹಾಗಾದ್ರೆ ಸ್ನೇಹಿತರೆ ತಡ ಯಾಕೆ ಈ ಸ್ಪೋಕ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ರೀಡಿಂಗ್ ರೀಂಗ್ ರೈಟಿಂಗ್ ಕೋರ್ಸ್ನ ಅಂತ ಆಸಕ್ತಿ ಆಸ್ ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬಂದಿರುವಂತಹ ನಂಬರ್ ಬರ್ತ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಸೊ ಈ ಕ್ಲಾಸಲ್ಲಿ ನಾವು ಫೋನೋಗ್ರಾಮ್ ಸಿ ಐ ಫೋನೋಗ್ರಾಮ್ ಎ ಯು ಜಿ ಎಚ್ ಆಮೇಲೆ ಬಿ ಯು

ಸಿ ಐ ಎ ಎಲ್ ಇದೆ ಸೊ ಹಾಗಾಗಿ ಅದನ್ನು ನಾವೇನು ಹೇಳಬೇಕು ಶಲ್ ಅಂತ ಹೇಳಬೇಕು ಸಿ ಐ ಎ ಎಲ್ ಬಂದಾಗ ಇಲ್ಲ ಇದೆಯಲ್ಲ ಶಲ್ ಅಂತ ಹೇಳಬೇಕು ಸಿ ಐ ಓ ಎಸ್ ಬಂದಾಗ ಏನು ಹೇಳಬೇಕು ಶಸ್ ಸಿ ಐ ಎ ಎನ್ ಬಂದಾಗ ಏನು ಹೇಳಬೇಕು ಶನ್ ಸಿ ಐ ಎ ಎಲ್ ಬಂದಾಗ ಏನು ಹೇಳಬೇಕು ಶಲ್ ಸೊ ಇಲ್ಲಿರೋದು ಶಲ್ ಇರೋದು ಆಫಿ ಶಲ್ ಆಫಿಷಿಯಲ್ ಸ್ಪೆ ಶಲ್ ಸ್ಪೆಷಲ್ ಬೆ ನಿ ಫಿ ಶಲ್ ಬೆನಿಫಿಷಿಯಲ್ ಆರ್ ಟಿ ಫಿ ಶಲ್ ಆರ್ಟಿಫಿಷಿಯಲ್ ಇಲ್ಲಿ ಬೇಕಾದ್ರೆ ಆರ್ ಸೈಲೆಂಟ್ ಮಾಡ್ಬೋದು ನೋ ಪ್ರಾಬ್ಲಮ್ ರೇ ಶಲ್ ರೇ ಶಲ್ ಕ್ರೂ ಶಲ್ ಕ್ರೂಲ್ ಸೋಶಲ್ ಸೋಶಲ್ ಕಮರ್ ಕಮರ್ಷಲ್ ಸೊ ಇಲ್ಲಿ ಈ ಯಾರು ಅನ್ನೋದೇ ಒಂದು ಫೋನೋಗ್ರಾಫ್ ಈ ಯಾರಿದೆ ಅಲ್ವಾ ಈ ಆರ್ ಎ ಫೋನೋಗ್ರಾಫ್ ಈ ಯಾರಿಗೆ ನಾವು ಅರ್ ಅಂತ ಹೇಳ್ತೀವಿ ಇ ಆರ್ ಅರ್ ಕಮರ್ಷಿಯಲ್ ಓಕೆ ಇದು ಪ್ರಾ ವಿನ್ ಶಲ್ ಸೊ ಪ್ರಾವಿನ್ ಪ್ರಾವಿನ್ಶಿಯಲ್ ಫಿ ಶಲ್ ಏನಳಿ ಡಬಲ್ ಎಂ ಇದೆ ಹೌದು ಹೆಂಗೆ ಗೊತ್ತಾಗುತ್ತೆ ಅಂತಾನ ಅದು ಪ್ರಾಕ್ಟೀಸ್ ಮೂಲಕ ಗೊತ್ತಾಗುತ್ತೆ ಡಬಲ್ ಎಂ ನೆಕ್ಸ್ಟ್ ಹೌದು ಹೌದು ಡಬಲ್ ಎಮ್ ಪದಗಳನ್ನು ಡಬಲ್ ಎಂ ಪದಗಳನ್ನು ಸಪರೇಟ್ ಆಗಿದೆ ಅದು ಡಬಲ್ ಎಂ ಟು ಕಾನ್ಸೆಂಟ್ ಡಬಲ್ ಕಾನ್ಸನೆಂಟ್ ಪಾಠ ಸಪ್ರೇಟ್ ಆಗಿದೆ ಸೊ ಅದರಲ್ಲಿ ನಿಮಗೆ ಡಬಲ್ ಕಾನ್ಸಡೆಂಟ್ ಯಾವ್ದು ಬರುತ್ತೆ ಅದೆಲ್ಲ ಒಂದಷ್ಟು ಪದಗಳ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೀವಿ ಸೊ ಅದು ಆ ಥರ ನೆನಪಲ್ಲಿರುತ್ತೆ ಆಮೇಲೆ ಕೆಲವು ಪದಗಳಲ್ಲಿ ಡಬಲ್ ಎಂ ಡಬಲ್ ಕಾನ್ಸಡೆಂಟ್ ಯಾಕೆ ಬರುತ್ತೆ ಅನ್ನೋದಕ್ಕೆ ರೀಸನ್ ಇದೆ ಓಕೆ ಇದು ನೆಕ್ಸ್ಟ್ ಜು ಡಿಶಲ್ ಜುಡಿಶಿಯಲ್ ఫినాన్షల్ ఫినాన్షల్ అవ్వ ఫైనాన్షియల్ ఓకే రైట్ నెక్స్ట్ ఇది బిడ్తీ ಓಕೆ ನೆಕ್ಸ್ಟ್ ನೋಡಿ ಇದರಲ್ಲಿ ಇ ಎನ್ ಟಿ ಬಂದಿದೆ ನೋಡಿ ಸಿ ಐ ಆದ್ಮೇಲೆ ಏನು ಬಂದಿದೆ ಇ ಎನ್ ಟಿ ಸಿ ಆದ್ಮೇಲೆ ಏನು ಬಂದಿದೆ ನಿಮಗೆ ಇ ಎನ್ ಟಿ ಇ ಎನ್ ಟಿ ಬಂದಾಗ ಏನು ಮಾಡಬೇಕು ಸೇಮ್ ನಾವು ಇ ಎನ್ ಟಿಗೆ ಸೌಂಡ್ ಏನು ನಾವು ಫೋನಿಕ್ ಸಲ ಕಲ್ತಿದ್ದೇನು ಸೌಂಡು ಇ ಎನ್ ಟಿ ಈಗ ಎಸ್ ಇ ಎನ್ ಟಿ ಅಂತ ನಾನು ಹೇಳ್ಕೊಟ್ಟೆ ನಿಮಗೆ ಇದನ್ನ ನಾವೇನು ಹೇಳ್ತೀವಿ ಸ ಎನ್ ಟಿ ವಿಚ್ ಮೀನ್ಸ್ ಸೆಂಟ್ ಈ ಸೆಂಟ್ ಅಲ್ವಾ ಬಟ್ ಸಿ ಐ ಮುಂದೆ ಇ ಎನ್ ಟಿ ಬಂದಾಗ ನಾವು ಅದನ್ನ ಸಿ ಐ ಇ ಎನ್ ಟಿ ಬಂದಾಗ ಅದನ್ನ ಶಂಟ್ ಅಂತ ಹೇಳಬೇಕು ಏನಂತ ಹೇಳಬೇಕು ಶಂಟ್ ಸಿ ಐ ಇ ಎನ್ ಟಿ ಬಂತ ಅದನ್ನ ಶಂಟ್ ತುಂಬಾ ಜನ ಶಿ ಅಂಟ್ ಅಂತ ಹೇಳ್ತಾರೆ ಅಲ್ಲ ಸಿಂಪಲ್ ಓಕೆ ಇದು ಏನ್ ಸೊ ಇಲ್ಲಿ ನೋಡಿ ಇದು ಆನ್ ಆನ್ ಯಾಕಾಗಲ್ಲ ಏನ್ ಯಾಕಾಗುತ್ತೆ ರೀಸನ್ ಇದೆ ಓಕೆ ಆ ಪಾಠದಲ್ಲಿ ಗೊತ್ತಾಗುತ್ತೆ ಇದು ಶಂಟ್ ಶಂಟ್ ನೀವು ಬರ್ಕೊಳ್ಳಿ ಏನ್ ಬೇರೆ ಸ್ವಲ್ಪ ಶಂಟ್ ಬೇರೆ ಅಲ್ವಾ ಸೊ ಹಾಗಾಗಿ ಇಲ್ಲಿ ಏನ್ ಶಂಟ್ ಅಂತ ಬರ್ಕೊಳ್ಳಿ ನಾವು ಕನ್ನಡದಲ್ಲಿ ಒಟ್ಟಿಗೆ ಸೇರಿಸಿ ಬರ್ಕೊಂಡ್ರೆ ಅದು ಕನ್ಫ್ಯೂಸ್ ಆಗುತ್ತೆ ನಿಮಗೆ ಶಂಟ್ ಈ ತರ ಬರಿಬೋದಲ್ವಾ ಬರಿಬಹುದು ಬಟ್ ಇಲ್ಲಿ ನಾವು ಸ್ಪ್ಲಿಟ್ ಮಾಡ್ಬೇಕಲ್ವಾ ಅದಕ್ಕೆ ಅನುಕೂಲ ಆಗುತ್ತೆ ಇಲ್ಲಿ ಫಿ వి సి టి ప్రో ఫి షంట్ ప్రోఫిషంట్ ప్రో ఫింట్ ప్రోఫిషంట్ ఇది ఆమ్ నింట్ ఆగితే ఆమ్ నింట్ ఆమ్ ని ಆಮಿನಿಟ್ ಇದು ಡಿ ಶಂಟ್ ಡೆಫಿಷಂಟ್ ಡಿ ಹಾಗೆ ಇದು ಸಫಿ ಶಂಟ್ ಸಫಿಶಂಟ್ ಇದು ಎಕ್ಸ್ಟ್ರಾ ಇನ್ ಹಾಕೊಂಡಿದ್ವಿ ಸೇಮ್ ಇನ್ ಸಫ್ ಇಲ್ಲಿ ಎಫ್ ಹಾಕೊಳ್ಳಿ ಸಫ್ ಫಿಂಟ್ ಇವಾಗ ಅದು ಇನ್ ಸ ಫಿ ಶಂಟ್ ಇನ್ಸಫಿಷ್ ಇನ್ ಸಫಿಶಂಟ್ ಇನ್ಸಫಿಷಂಟ್ ಓಕೆ ಅರ್ಥ ಆಗ್ತಿದೆ ಎಲ್ರಿಗೂ ಸೊ ಇದನ್ನ ನೀವು ಗೆಸ್ ಮಾಡಿಲ್ಲ ಬರೆಯೋಕ್ಕಾಗಲ್ಲ ಗೆಸ್ ಏನ್ ಮಾಡ್ಬೋದು ನಿಮಗೆ ಮೈಂಡಲ್ಲಿ ಇಟ್ಕೋಬೇಕು ನೀವು ಏನೇನು ಸಿ ಐ ಎಲ್ ಶಲ್ ಸಿ ಐ ಯು ಎಸ್ ಶಸ್ ಸಿ ಐ ಎ ಎನ್ ಶನ್ ಸಿ ಐ ಇ ಎನ್ ಟಿ ಶಂಟ್ ದೀಸ್ ಆರ್ ಕಾಲ್ಡ್ ಸಫಿಕ್ಸಸ್ ಸಫಿಕ್ಸಸ್ ಅಂದರೆ ನಾವು ಲಾಸ್ಟಿಗೆ ಹಾಕ್ತೀವಿ ಸೊ ಅದು ಸಫಿಕ್ಸ್ ಪ್ರಿಫಿಕ್ಸ್ ಈಗಲೇ ಬೇಡ ಸೊ ಪಾಠಗಳು ತುಂಬ ಇದಾವೆ ಎಲ್ಲ ಸೇರಿದಾಗ ನಿಮಗೆ ಎಲ್ಲ ಪಾಠಗಳು ಕೇಳಿಸ್ಕೊಂಡು ಕಲಿತಾಗ ಮಾತ್ರ ನಿಮಗೊಂದು ಐಡಿಯಾ ಬರುತ್ತೆ ಓಕೆ ಸೊ ಇದಕ್ಕೆ ನಾವು ಸಫಿಕ್ಸಸ್ ಅಂತೀವಿ ಅಂದರೆ ವರ್ಡ್ದು ಕೊನೆಯಲ್ಲಿ ಹಾಕೋದು ಇದು ಓಕೆ ಮತ್ತೆ ಪ್ರಿಫಿಕ್ಸ್ ಅಂತೀವಿ ಬಿ ವರ್ಡ್ ದು ಮೊದಲೇ ಹಾಕೋದು ಸೊ ಅದೇ ಪಾಠ ಇದೆ ನಿಮಗೆ ಸಫಿಕ್ಸ್ ಪ್ರಿಫಿಕ್ಸ್ ಅಂತ ಓಕೆ ಸೊ ಈಗ ನೀವು ಇದನ್ನ ಶಲ್ ಶಲ್ ಶಸ್ ಶನ್ ಶಂಟ್ ಈಗ ನಾನು ಪ್ರೊಫಿಷಂಟ್ ಅಂತ ಹೇಳ್ತೀನಿ ನೀವು ಶಂಟ್ ಅಂತ ಎಲ್ಲೋ ಕೇಳಿದಿನಲ್ಲ ಟೆಕ್ನಿಷಿಯನ್ ಅಂತ ಹೇಳ್ತೀನಿ ಶನ್ ಕೇಳಿದಿನಲ್ಲ ಕ್ರೂಷಿಯಲ್ ಫೇಷಿಯಲ್ ಸೋಶಿಯಲ್ ಅಂತ ಹೇಳ್ತೀನಿ ಅದು ಕೇಳಿದಿನಲ್ಲ ಅಂತ ಅನ್سಬೇಕು ನಿಮಗೆ ಅವಾಗ ಸೊ ಶನ್ ಅಂತ ಹೇಳಿದಾಗ ಫಿ ಇಂಗ್ಲಿಷ್ ಶನ್ ಅಂತ ಬಂದಿದೆ

ಓಕೆ ಸೊ ಅದಕ್ಕೆ ಸಿಲೆಬಲ್ ಅಂತ ಹೇಳ್ತೀವಿ ಅದು ಮುಂದೆ ಗೊತ್ತಾಗುತ್ತೆ ನಿಮಗೆ ಈಗ ಜಸ್ಟ್ ಈ ತರ ಕಟ್ ಮಾಡೋದು ನಾನು ಲೈನ್ ಹಾಕ್ತಿದಿನಲ್ಲ ಅದಕ್ಕೆ ಸಿಲೆಬಲ್ ನಮಸ್ಕಾರ ಸ್ನೇಹಿತರೆ ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್ ಇಂಗ್ಲಿಷ್ ಅಡ್ವೆಂಚರ್ಸ್ ಚಾನೆಲ್ ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ ನಿಮಗೆ ಇಂಗ್ಲಿಷ್ ಅನ್ನು ಓದಲಿಕ್ಕೆ ಬರೋದಿಲ್ವಾ ಇಂಗ್ಲಿಷ್ ಎಬಿಸಿಡಿ ಇಂದ ನಿಮಗೆ ಓದಲಿಕ್ಕೆ ಕಷ್ಟ ಆಗುತ್ತೆ ಪ್ರಾಕ್ಟೀಸ್ ಮಾಡೋದ್ರಿಂದ ಹೇಗೆ ಯಾರ್ ಹೇಳ್ಕೊಡ್ತಾರೆ ಅದನ್ನ ಅಂತ ನೀವು ಇಷ್ಟು ದಿನ ತುಂಬಾ

ಲೈಕ್ ಮಾಡಿ ಸೊ ಹಾಗಾದ್ರೆ ವೀಡಿಯೋ ಹೋಗೋಣ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲೀಷ್ ಕಲಿಯುವ ಅವಶ್ಯಕತೆ ಇಲ್ಲ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇದ್ದಾನೆ ಏನು ಬರಲಿಲ್ಲ ಇಂಗ್ಲೀಷ್ ಮಾತಾಡೋದನ್ನ ಕಲಿಯಬಹುದು ಸ್ನೇಹಿತರೆ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಹೇಳಿ ಈಗ ಇಂಗ್ಲೀಷ್ ನಿಮಗೆ ಓದಿಕೆ ಬಗ್ಗೆ ಬರಲ್ಲ